ಚಿಪ್ ಯುದ್ಧದಲ್ಲಿ ಹೊಸ ಆಟಗಾರ – ಟೆಕ್ವೇರ್ ಏಷ್ಯಾ. ಅಮೆರಿಕದ $10 ಬಿಲಿಯನ್ ಪ್ರೋತ್ಸಾಹ ಪ್ಯಾಕೇಜಿನೊಂದಿಗೆ ಭಾರತವು ಚೀನಾ ಬದಲಿಗೆ ವಿಶ್ವದ ಸರಬರಾಜು ಸರಪಳಿಗೆ ಒಂದು ವಿಶ್ವಾಸಾರ್ಹ, ಪ್ರಜಾಸತ್ತಾತ್ಮಕ ಪರ್ಯಾಯವಾಗಿ ತಾನು ಹೊರಹೊಮ್ಮಲು ಪ್ರಯತ್ನಿಸುತ್ತಿದೆ. ಇದು ಭಾರತದ trillion dollar paradox. Trump TSMC ಅಮೆರಿಕದಲ್ಲಿ $100 ಬಿಲಿಯನ್ ಹೂಡಿಕೆ ಮಾಡಲಿದೆ ಎಂದು ಘೋಷಿಸಿ, ಅದನ್ನು ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಕಂಪನಿಯೆಂದು ಕರೆದಿದ್ದಾರೆ. ಬೆಂಗಳೂರು, ಹೈದರಾಬಾದ್ ಮತ್ತು ನೊಯ್ಡಾ ನಗರಗಳಲ್ಲಿ ಸಾವಿರಾರು ಎಂಜಿನಿಯರ್ಗಳು ಎನ್ವಿಡಿಯಾ, ಇಂಟೆಲ್, ಕ್ವಾಲ್ಕಾಮ್ ಜಾಗತಿಕ ದೈತ್ಯಗಳಿಗಾಗಿ ಮುಂದಿನ ತಲೆಮಾರಿನ ಚಿಪ್ಗಳನ್ನು ವಿನ್ಯಾಸಗೊಳಿಸುತ್ತಿದ್ದಾರೆ. ಭಾರತ ಒಂದು ಡಿಸೈನ್ ಸೂಪರ್ ಪವರ್. ಜಗತ್ತಿನ ಸೆಮಿಕಂಡಕ್ಟರ್ ಡಿಸೈನ್ ವರ್ಕ್ಫೋರ್ಸ್ನ 20%ಕ್ಕೂ ಹೆಚ್ಚು ಜನ ಇಲ್ಲೇ ಇದ್ದಾರೆ. ಒಟ್ಟು 1,25,000ಕ್ಕೂ ಹೆಚ್ಚು ಪ್ರತಿಭಾವಂತ ಇಂಜಿನಿಯರ್ಗಳು ನಮ್ಮ ಡಿಜಿಟಲ್ ಯುಗದ ನಿಜವಾದ ಶಿಲ್ಪಿಗಳು. ಆದರೆ ಆ ಚಿಪ್ಗಳನ್ನು ತಯಾರಿಸುವಾಗ ಭಾರತದ ಪಾಲು ಪ್ರಪಂಚದ ಮಾರುಕಟ್ಟೆಯಲ್ಲಿ ಶೂನ್ಯಕ್ಕೆ ಸಮಾನ. ವಿಶ್ವದ ಸಿಲಿಕಾನ್ ವೇಫರ್ ತಯಾರಿಕೆಯಲ್ಲಿ ಭಾರತದ ಹಂಚಿಕೆ 0.01%ಗಿಂತಲೂ ಕಡಿಮೆ. ಅರ್ಧ ಶತಮಾನಗಳಿಗಿಂತ ಭಾರತವು ವಿನ್ಯಾಸ ಮಾಡಿದ ಚಿಪ್ಗಳನ್ನು ತಯಾರಿಸಲು ತೈವಾನ್, ದಕ್ಷಿಣ ಕೊರಿಯಾ, ಚೀನಾ ರಾಷ್ಟ್ರಗಳ ಮೇಲೆ ಅವಲಂಬಿತವಾಗಿತ್ತು. ಇದು ಒಂದು ಭಾರೀ ಯುದ್ಧತಂತ್ರದ ದುರ್ಬಲತೆ. ಆದರೆ ಈಗ ಭಾರತವು ಬೃಹತ್ ಪಣಕ್ಕಿಳಿದಿದೆ. $10 ಬಿಲಿಯನ್ ಯುದ್ಧ ನಿಧಿ ಮತ್ತು ಹೊಸ ಬಲಿಷ್ಠ ಸ್ನೇಹಿತರೊಂದಿಗೆ ಭಾರತವು ಒಂದು ದಶಕದಲ್ಲಿ ತನ್ನ ಪ್ರತಿಸ್ಪರ್ಧಿಗಳು 3 ದಶಕ ತೆಗೆದುಕೊಂಡ ಕೈಗಾರಿಕೆಯನ್ನು ನಿರ್ಮಿಸಲು ಮುಂದಾಗಿದೆ. ಹೀಗಾಗಿ ಡಿಸೈನರ್ಗಳ ದೇಶವನ್ನು ಬಿಲ್ಡರ್ಗಳ ದೇಶವಾಗಿ ರೂಪಾಂತರಿಸಲು ಭಾರತದ ಪ್ರಯತ್ನ ಹೇಗೆ ಸಾಗುತ್ತಿದೆ? ಮತ್ತು ಏಕೆ ಈ ಪೈಪೋಟಿ? ಕೇವಲ ಫೋನ್ಗಳ ಬಗ್ಗೆ, ಕಾರ್ಗಳ ಬಗ್ಗೆ ಮಾತ್ರವಲ್ಲ, 21ನೇ ಶತಮಾನದ ಜಾಗತಿಕ ರಾಜಕೀಯ ನಕ್ಷೆಯನ್ನು ಮರುರಚಿಸುವ ಹೋರಾಟವೂ ಆಗಿದೆ. ಈಗ ಪ್ಯಾರಡಾಕ್ಸ್ ಕೇವಲ ಕೈಗಾರಿಕೆಯ ಕೊರತೆ ಮಾತ್ರವಲ್ಲ, ಅದು ಭಾರತದ ಆರ್ಥಿಕ ಮಾದರಿಯ ಪ್ರತಿಬಿಂಬ. 1990 ದಶಕದ ಲಿಬರಲೈಸೇಷನ್ ನಂತರ ಭಾರತದ ಬೆಳವಣಿಗೆಯ ಕಥೆಯನ್ನು IT ಮತ್ತು ಸಾಫ್ಟ್ವೇರ್ ಸೇವೆಗಳು ಆಳುತ್ತಾ ಬಂದಿವೆ. ಈ ನಡುವೆ TSMC ತನ್ನ ಚಿಪ್ ತಯಾರಿಕಾ ಸಾಮರ್ಥ್ಯವನ್ನು ವಿಸ್ತರಿಸಲು ಅಮೆರಿಕದಲ್ಲಿ 100 ಬಿಲಿಯನ್ ಹೂಡಿಕೆ ಮಾಡುತ್ತಿದೆ ಎಂದು Trump ಘೋಷಿಸಿದ್ದಾರೆ.
ಪ್ಯಾಂಡೆಮಿಕ್ ಸಮಯದಲ್ಲಿ ಜಗತ್ತಿನ ಬಹುತೇಕ ಚಿಪ್ ಕಾರ್ಖಾನೆಗಳು ವಿಶೇಷವಾಗಿ ವಿದೇಶಗಳಲ್ಲಿರುವವುಗಳಲ್ಲಿ ನಿಂತಿದ್ದವು. ಈ ಹಿನ್ನೆಲೆಯಲ್ಲಿ ತೈವಾನ್ ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇತಿಹಾಸದಲ್ಲೇ ಅತಿ ದೊಡ್ಡ ಹೂಡಿಕೆಯನ್ನು ಮಾಡುತ್ತಿದೆ. ಭಾರತಕ್ಕೆ ಪ್ರಶ್ನೆ ಒಂದೇ: ಈ ಬೃಹತ್ ಚಿಪ್ ಯುದ್ಧದಲ್ಲಿ ಅದು ಕೇವಲ ಪ್ರೇಕ್ಷಕವಾಗಿ ಉಳಿಯುತ್ತದೆಯೇ ಅಥವಾ 21ನೇ ಶತಮಾನದ ನಕ್ಷೆಯನ್ನು ಬದಲಾಯಿಸುವ ಶಕ್ತಿಯುತ ಆಟಗಾರನಾಗುತ್ತದೆಯೇ?